ಗೀತಾ ಮಹಾತ್ಮೆ. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಎಲೈ ಕುಂತಿಪುತ್ರನೇ, ಏನನ್ನು ಮಾಡುತ್ತೀಯೋ, ಏನನ್ನು ತಿನ್ನುತ್ತೀಯೋ, ಯಾವ ಯಜ್ಞವನ್ನು ಮಾಡುತ್ತೀಯೋ, ಯಾವ ತಪಸ್ಸನ್ನು ಮಾಡುತ್ತೀಯೋ ಅವೆಲ್ಲವನ್ನೂ ನನಗೆ ಅರ್ಪಿಸು ಎಂದಿದ್ದಾನೆ ಭಗವಂತ. ನಾವು ದಿನನಿತ್ಯ ಮಾಡುವ ಎಲ್ಲಾ ಚಟುವಟಿಕೆಗಳನ್ನು ಭಗವಂತನಿಗೆ ಅರ್ಪಿಸಬೇಕು. ದೇವರು ನಮ್ಮ ಕರ್ಮಕ್ಕೆ ಯೋಗ್ಯವಾದ ಫಲವನ್ನು ಕೊಟ್ಟೇ ಕೊಡುತ್ತಾನೆ. ಅಪೇಕ್ಷಾರಹಿತವಾಗಿ ಕರ್ತವ್ಯ ದೃಷ್ಟಿಯಿಂದ ನಮ್ಮ ಪಾಲಿಗೆ ಬಂದ ಕರ್ಮವನ್ನು ಮಾಡುತ್ತಾ ಅದನ್ನು ಪ್ರತಿಯೊಂದು ಜೀವಿಯ ಬದುಕಿನ ಸಂಪೂರ್ಣ ಜವಾಬ್ದಾರಿ ಹೊತ್ತಂತಹ ಪರಮಾತ್ಮನಿಗೆ ಅರ್ಪಣೆ ಮಾಡಬೇಕು. ನಮಗೆ ಅಲ್ಪವೇ ಫಲ ಸಿಕ್ಕಿದರೂ ಭಗವಂತನ ಕೈಯಿಂದ ಅತ್ಯಂತ ಅಮೂಲ್ಯವಾದ ಪ್ರಸಾದವನ್ನು ಸ್ವೀಕರಿಸಿದ ಸಂತೃಪ್ತಿ ನಮ್ಮಲ್ಲಿ ಬರಬೇಕು. ಯದಶ್ನಾಸಿ, ನಾವು ಏನೆಲ್ಲ ತಿನ್ನುತ್ತೇವೆಯೋ ಅದನ್ನು ದೇವರಿಗೆ ಸಮರ್ಪಿಸಿ ತಿನ್ನಬೇಕು. ನಾವು ಮಾಡಿದ್ದರಲ್ಲಿ ಚಿಟಿಕೆಯಷ್ಟು ಅನ್ನವನ್ನು ಸಮರ್ಪಿಸಿ ಅನ್ನಂ ಪರ್ವತ ರೂಪೇಣ ಎಂದು ಹೇಳುತ್ತೇವೆ. ಇದರ ಅರ್ಥ ನಾವು ಶ್ರದ್ಧಾ ಭಕ್ತಿಯಿಂದ ದೇವರಿಗೆ ಅರ್ಪಿಸಿದ ಅನ್ನವು ಪರಮಾತ್ಮನಿಗೆ ಪರ್ವತದಷ್ಟು ಬೃಹತ್ ರೂಪವಾಗಿ ಸಲ್ಲುತ್ತದೆ. ಎಲ್ಲಾ ಜೀವಿಗಳ ಜಠರದಲ್ಲಿ ವೈಶ್ವಾನರ ರೂಪದಲ್ಲಿ ದೇವರಿದ್ದಾನೆ. ಆತನಿಗೆ ನೈವೇದ್ಯ ಮಾಡುತ್ತಿದ್ದೇನೆ ಎಂಬ ಪ್ರಜ್ಞೆ ಇಟ್ಟು ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ನಾವು ತಿನ್ನುವ ಆಹಾರವೆಲ್ಲವೂ ಆತನ ಪ್ರಸಾದ ಎಂದು ಭಾವಿಸಿಕೊಂಡು ತಿಂದರೆ ತಿಂದದ್ದು ಸರಿಯಾಗಿ ಪಚನವಾಗಿ ದೇಹಕ್ಕೆ ವಿಶೇಷ ಪೋಷಕ ಶಕ್ತಿ ದೊರೆಯುತ್ತದೆ. ಯಜ್ಜುಹೋಷಿ, ಯಾವುದೇ ರೀತಿಯ ಪೂಜೆ, ಅರ್ಚನೆ, ವ್ರತ, ಯಜ್ಞ ಮಾಡಲಿ ಅದನ್ನು ಕೃಷ್ಣಾರ್ಪಣ ಮಾಡಬೇಕು. ಆಯಾಯ ದೇವತೆಗಳ ಮೂಲಕ ಭಕ್ತರಿಗೆ ಏನನ್ನು ಕೊಡಬೇಕು ಅದನ್ನು ಪರಮಾತ್ಮ ಕರುಣಿಸುತ್ತಾನೆ. ಎಲ್ಲ ದೇವತೆಗಳಿಗೂ ಶಕ್ತಿ ಕೊಡುತ್ತಿರುವವನು ಅವರೊಳಗೆ ಇರುವ ಪರಮಾತ್ಮನೇ. ಭಗವಂತನ ಕರುಣೆಯಿಂದ ದೊರೆತ ಈ ಜೀವನವನ್ನು ಸಂಪೂರ್ಣವಾಗಿ ದೇವರಿಗೆ ಸಮರ್ಪಣೆ ಮಾಡಬೇಕು. ಆಗ ಯಾವ ಗೊಂದಲವೂ ಇಲ್ಲದೆ ಮನಸ್ಸು ಪ್ರಶಾಂತವಾಗುತ್ತದೆ. ಇದೇ ರೀತಿ ಭಗವದ್ಗೀತೆಯೂ ಸಹ ನಮಗೆ ಪೂರ್ವಜನ್ಮದ ಪುಣ್ಯದಿಂದ ಸಿಕ್ಕಿರುತ್ತದೆ. ಹೀಗಾಗಿ ಈ ಪರಮ ಗ್ರಂಥವನ್ನು ಶ್ರದ್ಧೆಯಿಂದ ಕಲಿತು ಬದುಕಿನಲ್ಲಿ ಅಳವಡಿಸಿಕೊಂಡು ಇತರರಿಗೂ ಹಂಚಿ ಬದುಕನ್ನು ಸಾರ್ಥಕಗೊಳಿಸೋಣ. ಹರಿ ಓಂ.